ಸಾವು ಎಷ್ಟು ಸುಂದರ ಅಲ್ವಾ? ಇದ್ದಾಗ ಯಾರು ಯಾವ ನೋವನ್ನು ಕೇಳಲಿಲ್ಲ, ಸತ್ತಾಗ ಓಡೋಡಿ ಬಂದು ಅತ್ತಿದರಂತೆ. ಇದ್ದಾಗ ಮನೆಯ ಪರಿಸ್ಥಿತಿಯನ್ನು ಯಾರೂ ನೋಡಲಿಲ್ಲ, ಅದೇ ಸತ್ತಾಗ ಮನೆಯ ಮುಂದೆ ನೂರಾರು ಜನ ಸೇರಿದ್ದರಂತೆ. ಇದ್ದಾಗ ಬದುಕಿಗೆ ಬೆಂಕಿ ಹಚ್ಚಿ ಸುಖವಾಗಿ ಇರಲು ಬಿಡಲಿಲ್ಲ, ಅದೇ ಸತ್ತಾಗ ಚಿತೆಗೆ ಬೆಂಕಿ ಹಚ್ಚಿ ಮೌನವಾಗಿ ನಿಂತಿದ್ದರಂತೆ. ಇದ್ದಾಗ ಬಿಡಿಗಾಸಿನ ಬಟ್ಟೆ ತಂದುಕೊಡಲಿಲ್ಲ, ಸತ್ತಾಗ ಚಂದದ ಹೊಸ ಬಟ್ಟೆ ತೊಡಿಸಿದರಂತೆ. ಇದ್ದಾಗ ಹರಸಿ ಹೆಗಲು ತೊಟ್ಟಲಿಲ್ಲ, ಸತ್ತಾಗ ಒಬ್ಬರಾದ ಮೇಲೆ ಒಬ್ಬರು ಚಟ್ಟಕ್ಕೆ ಹೆಗಲು ಕೊಟ್ಟಿದ್ದರಂತೆ. ಇದ್ದಾಗ ಹೊತ್ತಿನ ಊಟವನ್ನೂ ತಿನ್ನಿಸಲಿಲ್ಲ, ಅದೇ ಸತ್ತಾಗ ತಿಥಿ ದಿನ ಇಷ್ಟಾರ್ಥ ಪದಾರ್ಥ ಮಾಡಿ ನೈವೇದ್ಯ ಮಾಡಿದರಂತೆ. ಇದ್ದಾಗ ಚಿಂತೆಯ ಜೀವನ ಯಾರೂ ನೋಡಲಿಲ್ಲ, ಅದೇ ಸತ್ತಾಗ ನೆಮ್ಮದಿಯ ಚಿರನಿದ್ರೆ ನೋಡಿ ಮರುಗಿದರಂತೆ. ಇಷ್ಟೇ ಅಲ್ವಾ ಮನುಷ್ಯನ ಜೀವನ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.